ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ Arogyadangala ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇಂದು ಬಿಳಿ ಮುಟ್ಟಿನ ಸಮಸ್ಯೆ ಕುರಿತು ಮಾಹಿತಿಯನ್ನು ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ ಸರಗೂರಿನ ಸಾರ್ವಜನಿಕ ಆಸ್ಪತ್ರೆಯ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಭಾಗ್ಯಲಕ್ಷ್ಮೀರವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಬಿಳಿ ಮುಟ್ಟಿನ ಸಮಸ್ಯೆಯ ಕುರಿತು ಒಂದಿಷ್ಟು ಮಾಹಿತಿಯನ್ನು ತಿಳಿಯೋಣ. ಮೇಡಮ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮ್ಯಾಮ್.
ನಮಸ್ಕಾರ. ನನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಕ್ಕೆ ಧನ್ಯವಾದಗಳು.
ಮೊದಲಿಗೆ ಈ ಬಿಳಿ ಮುಟ್ಟು ಅಂದರೆ ಏನು ಮೇಡಮ್?
ಬಿಳಿ ಮುಟ್ಟನ್ನ ನಾವು ವೈಟ್ ಡಿಸ್ಚಾರ್ಜ್ ಅಂತ ಹೇಳ್ತೀವಿ. ಎಲ್ಲರೂ ಬರ್ತಾರೆ, ಬಿಳಿ ಸೆರಗು ಅಂತಲೂ ಅಂತಾರೆ, ಬಿಳಿ ಮುಟ್ಟು ಅಂತಲೂ ಅಂತಾರೆ. ಇದು ನಮ್ಮ ಮೆಡಿಕಲ್ ಟರ್ಮ್ಸಲ್ಲಿ ಲ್ಯೂಕೋರಿಯಾ ಅಂತ ಕರಿತೀವಿ. ಇದು ತುಂಬ ಕಾಮನ್ ಸಿಂಪ್ಟಮ್ಮು, ಜೊತೆಗೆ ನಾರ್ಮಲ್ಲು ಸಹ. ಸೊ ಇದು ಏನಂತ ಅಂತಾರೆ, ರೋಗ ಲಕ್ಷಣನೂ ಹೌದು, ಜೊತೆಗೆ ಸ್ವಾಭಾವಿಕವಾಗಿ ಫಿಸಿಯಲಾಜಿಕಲ್ ಆಗಿ ನಮ್ಮ ಬಾಡಿನಲ್ಲಿ ಏನಿರುತ್ತೆ ಅದೂ ನಾರ್ಮಲ್ಲೇ ಇದು. ಬಟ್ ಇದನ್ನು ಡಿಸ್ಚಾರ್ಜ್ ಅಂತ ಏನಂತೀವಿ, ಅದು ಬಿಳಿ ಮುಟ್ಟು ಅಂತ ಏನಂತೀವಿ, ಅದು ನಮ್ಮ ಯೋನಿ ಹಾಗೂ ಗರ್ಭಕೋಶದ ಕಂಠ ಇರುತ್ತೆ, ಗರ್ಭಕೋಶದ ಕರುಳು ಅಥವಾ ಕಂಠ ಅಂತ ಹೇಳ್ತೀವಿ. ಅಲ್ಲಿ ಗ್ರಂಥಿಗಳಿರುತ್ತೆ. ಆ ಗ್ರಂಥಿಗಳಿಂದ ರಸ ಉತ್ಪತ್ತಿ ಆಗುತ್ತೆ. ಈಗ ನಮ್ಮ ಮೂಗಲ್ಲಿ ಹೇಗೆ ಮ್ಯೂಕಸ್ ಬರುತ್ತೆ, ಗೊಣ್ಣೆ ಬರುತ್ತೆ, ಹಾಗೇನೆ ಇದು ಅಷ್ಟೇ ಗ್ರಂಥಿಯಿಂದ ಬರೋಂಥ ಒಂದು ಫ್ಲೂಯಿಡ್, ನೀರಿರೋ ಅಂಥ ಒಂದು ಅಂಶ. ಇದರಲ್ಲಿ ಏನೇನಿರುತ್ತೆ ಅಂತ ಅಂದರೆ ಡೆಡ್ ಸೆಲ್ಸ್, ಸತ್ತೋಗಿರೋ ಸೆಲ್ಸ್ಗಳು, ಜೀವಕೋಶಗಳು, ಬ್ಯಾಕ್ಟೀರಿಯಾ ಅದೆಲ್ಲ ಇರುತ್ತೆ. ಏನಕ್ಕೆ ಇದು ಉತ್ಪತ್ತಿ ಆಗುತ್ತೆ ಅಂತ ಅಂದರೆ, ನಮ್ಮದು ಯೋನಿನ ಕ್ಲೀನಾಗಿಡಬೇಕು, ಇದ್ರ ಕೆಲಸ ಕ್ಲೀನಾಗಿಡಬೇಕು, ತೇವಾಂಶ ಇರಬೇಕು ಯೋನಿನಲ್ಲಿ. ಆಮೇಲೆ ಲೂಬ್ರಿಕೇಷನ್ ಅಂತ ಹೇಳ್ತೀವಿ. ಈಗ ಎಣ್ಣೆ ಹಾಕ್ಬಿಟ್ಟು ನಾವು ಜಾಯಿಂಟ್ಗಳಿಗೆ ಹೇಗೆ ಸ್ಮೂತಾಗಿ ಫಂಕ್ಷನಿಂಗ್ ಆಗೋಕ್ಕೆ ಮೆಷಿನ್ಸಲ್ಲಿ ಮಾಡ್ತೀವಿ, ಹಾಗೆಯೇ ಯೋನಿನೂ ಅಷ್ಟೇ ಲೂಬ್ರಿಕೇಟೆಡ್ ಆಗಿರಬೇಕು, ಡ್ರೈ ಆಗಿರಬಾರ್ದು, ಆಗಲೂ ಇನ್ಫೆಕ್ಷನ್ ಆಗುತ್ತೆ. ಸೊ ಲೂಬ್ರಿಕೇಷನ್ ಕೆಲಸ ಮಾಡುತ್ತೆ. ಮತ್ತು ಇದು ಇನ್ಫೆಕ್ಷನ್ ಆಗದಿದ್ದಂಗೆ ತಡೆಯುತ್ತೆ. ಯಾವಾಗ ತೇವಾಂಶ ಕಡಿಮೆ ಆಗುತ್ತೆ ಆಗ ಇನ್ಫೆಕ್ಷನ್ ಆಗೋ ಸಂಭವಗಳು ತುಂಬ ಜಾಸ್ತಿ ಇರುತ್ತೆ. ಸೊ ಇನ್ಫೆಕ್ಷನ್ ಆಗಂಗೆ ತಡೆಯುತ್ತೆ. ಮತ್ತು ಪಿ ಎಚ್ ಬ್ಯಾಲೆನ್ಸ್ ಅಂತ ಹೇಳ್ತೀವಿ. ನಮ್ಮ ಯೋನಿನಲ್ಲಿ ಯಾವಾಗಲೂ ನಮ್ಮದು ಪಿ ಎಚ್ ಅಂತ ಏನಿರುತ್ತೆ ಅದು ಅಸಿಡಿಕ್ ಅಂತ ಹೇಳ್ತೀವಿ. Kannada ದಲ್ಲಿ ನನಗೆ ಹೇಳೋಕ್ಕೆ ಗೊತ್ತಾಗ್ತಿಲ್ಲ. ಅಸಿಡಿಕ್ ಪಿ ಎಚ್, ಈಗ ನಿಂಬೆ ರಸ ಎಲ್ಲ ಬರುತ್ತೆ ಅಲ್ವಾ, ಆ ರೀತಿ ಆ ರೀತಿ ಪಿ ಎಚ್ ಇರುತ್ತೆ. ಆ ಥರ ಅಸಿಡಿಕ್ ಇದ್ದರೆ ಇನ್ಫೆಕ್ಷನ್ಸ್ ಆಗಲ್ಲ. ಸೊ ಇಷ್ಟೂ ಬಿಳಿ ಮುಟ್ಟಿನ ಕೆಲಸ, ನಮ್ಮ ಬಾಡಿನಲ್ಲಿ ಉತ್ಪಾದನೆ ಆಗ ಬಿಳಿ ಮುಟ್ಟಿನ ಕೆಲಸ ಇದಿಷ್ಟೂ. ಇದು ನಾರ್ಮಲ್ಲು. ಸಹಜವಾಗಿ ಎಲ್ಲ ಪ್ರತಿಯೊಂದು ಹೆಣ್ಣು ಮಗುವಿನಲ್ಲೂ ಋತು ಋತುಚಕ್ರ ಆರಂಭ ಆದಾಗ್ಲಿಂದ ಮೆನೋಪಾಸ್ ಆಗೋವರೆಗೂ ಇದ್ದೇ ಇರುತ್ತೆ. ಮೆನೋಪಾಸ್ ಆದಮೇಲೂ ಬರುತ್ತೆ, ಸ್ವಲ್ಪ ಅಮೌಂಟ್ ಕಡಿಮೆ ಆಗುತ್ತೆ. ಬಟ್ ಋತುಚಕ್ರ ಶುರು ಆದಮೇಲೆ ಪ್ರತಿಯೊಬ್ಬರಲ್ಲೂ ಇದ್ದೇ ಇರುತ್ತೆ. ಬಟ್ ವೈಟ್ ಡಿಸ್ಚಾರ್ಜ್ ಯಾವಾಗ ನಾರ್ಮಲ್ ಯಾವುದು ಅಬ್ನಾರ್ಮಲ್ ಯಾವುದು ಅಂತ ತಿಳ್ಕೊಬೇಕು, ಅದು ಇಂಪಾರ್ಟೆಂಟು. ನಾರ್ಮಲ್ ಯಾವಾಗ ಹೇಳ್ತೀವಿ ಅಂತ ಅಂತಂದರೆ ಬಿಳಿ ಕಲರ್ ಇರಬೇಕು, ಇಚ್ಚಿಂಗ್ ಇರಬಾರ್ದು, ಕಡ್ತ ಇರಬಾರ್ದು ಬಿಳಿ ಮುಟ್ಟಾದರೆ, ನೋವಿರಬಾರ್ದು, ಆ ಜಾಗದಲ್ಲಿ ನೋವಿರಬಾರ್ದು. ಮತ್ತು ನಾರ್ಮಲ್ ಬಿಳಿ ಮುಟ್ಟು ಏನಿರುತ್ತೆ ಇದು ಎರಡರಿಂದ ಐದು ಎಮ್ ಎಲ್ ಪರ್ ಡೇ, ಒಂದು ಟೀ ಸ್ಪೂನಷ್ಟು ನಾರ್ಮಲ್. ಅದು ಪ್ರತಿಯೊಂದು ಹೆಂಗಸರಲ್ಲೂ ಇದು ಬಂದೇ ಬರುತ್ತೆ. ಅದಕ್ಕೆ ಸ್ಮೆಲ್ ಇರಬಾರ್ದು, ಕಡ್ತ ಇರಬಾರ್ದು, ಬಿಳಿ ಕಲರ್ ಇರಬೇಕು. ಇದಿಷ್ಟನ್ನು ಬಿಟ್ಟು ಏನಾದರೂ ವ್ಯತ್ಯಾಸ ಆದರೆ ಆಗ ಅದನ್ನು ಅಬ್ನಾರ್ಮಲ್ ಅಂತ ಹೇಳ್ತೀವಿ.
ಅಂದರೆ ಯಾವ ಸಮಯದಲ್ಲಿ ಈ ಬಿಳಿ ಮುಟ್ಟು ಸಮಸ್ಯೆಯಾಗಿ ಕಾಡುತ್ತೆ ಮೇಡಮ್?
ನಾನು ಆಗಲೇ ಹೇಳ್ದಾಗೆ ಋತುಚಕ್ರ ಆದಮೇಲಿಂದ ಶುರು ಆಗುತ್ತೆ. ಹಾರ್ಮೋನ್ಸ್ ರೆಸ್ಪಾನ್ಸಿಬಲ್ ಅದಕ್ಕೆ. ಯಾವಾಗ ಅಬ್ನಾರ್ಮಲ್ ಅಂತ ಅಂತಂದರೆ ಇದ್ರದ್ದು ಅಮೌಂಟ್ ಜಾಸ್ತಿ, ಈಗ ನಾನು ಎರಡರಿಂದ ಐದು ಎಮ್ ಎಲ್ ಅಂತ ಹೇಳಿದೆ, ಅದು ಜಾಸ್ತಿ ಆಗುತ್ತೆ. ಆಮೇಲೆ ಸ್ಮೆಲ್ ಇರಬಾರ್ದು ಅಂತ ಅಂದೆ, ಇದರಲ್ಲಿ ಸ್ಮೆಲ್ ಬರುತ್ತೆ. ಮತ್ತು ಕಡ್ತ ಇರಬಾರ್ದು ಅಂದೆ, ಕಡ್ತಗಳು ಬರುತ್ತೆ. ಮತ್ತು ಆ ಜಾಗ ಯೋನಿ ಸುತ್ತಮುತ್ತ ಪೆಲ್ವಿಕ್ ಏರಿಯಾ ಏನಿದೆ ಪೆರಿನಿಯಮ್ ಅಂತ, ಅಲ್ಲೆಲ್ಲ ರ್ಯಾಷಸ್, ಗಂದೆಗಳು ಬರೋದಾಗಲಿ ಅಥವಾ ಊತ ಸ್ವೆಲ್ಲಿಂಗ್ ಆಗೋದಾಗಲಿ, ಕೆಂಪು ಕೆಂಪಾಗಿ ಇರೋದಾಗಲಿ, ಮತ್ತು ನೀರುಗುಳ್ಳೆಗಳು, ಅದು ಬ್ಲಿಸ್ಟರ್ಸ್ ಅಂತ ಹೇಳ್ತೀವಿ, ಅದು ಬರೋದಾಗಲಿ, ಇದೆಲ್ಲ ಬಂದರೆ ಇದು ಅಬ್ನಾರ್ಮಲ್ಲು. ಮತ್ತು ಬಿಳಿ ಮುಟ್ಟೂ ಸಹ ನಾರ್ಮಲ್ ಆಗೂ ವೇರಿ ಆಗುತ್ತೆ ಪ್ರತಿಯೊಂದು ಮಹಿಳೆನಲ್ಲೂ, ನಮ್ಮ ವಯಸ್ಸಿನ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಬ್ರೆಸ್ಟ್ ಫೀಡಿಂಗ್ ಇದ್ದರೆ, ಹಾಲು ಕುಡಿಸ್ತಾ ಇದ್ದರೆ, ಮತ್ತು ಪೋಸ್ಟ್ ಮೆನೋಪಾಸಲ್ ಋತುಚಕ್ರ ನಿಂತ ಮೇಲೆ ಸೈಕಲ್ಸ್ ಆಗಬೇಕಾದ್ರೂ, ಈಗ ರಿಪ್ರೊಡಕ್ಟಿವ್ ಏಜ್ ಗ್ರೂಪ್ ಇದ್ದಾಗ್ಲೂ ಆಗ್ಲೂ ವ್ಯತ್ಯಾಸ ಆಗುತ್ತೆ. ಹೇಗೆ ಅಂತ ಅಂದರೆ ಜಸ್ಟ್ ಪೀರಿಯಡ್ಸ್ ಆದಮೇಲೆ ತಿನ್ನಾಗಿ ಬರುತ್ತೆ, ತುಂಬ ತೆಳುವಾಗಿರುತ್ತೆ, ಅದು ನೀರು ಥರ ಇರುತ್ತೆ. ಆಮೇಲೆ ಇದೊಂದು ಐದು ದಿನ ಇರುತ್ತೆ, ಐದು ದಿನದವರೆಗೂ ತೆಳುವಾಗಿರುತ್ತೆ, ಜಾಸ್ತಿ ಕ್ವಾಂಟಿಟಿ ಇರಲ್ಲ, ಸ್ವಲ್ಪ ಮಾತ್ರ. ಈ ಮೊಟ್ಟೆ ಬಿಡುಗಡೆ ಟೈಮಲ್ಲಿ ಓವ್ಯುಲೇಷನ್ ಟೈಮ್ ಅಂತ ಹೇಳ್ತೀವಿ. ಯೂಶಲಿ ಪೀರಿಯಡ್ಸ್ ಆಗಿ ಹದಿನಾಲ್ಕು ದಿನ ಹದಿನಾರು ದಿನ ಆದಮೇಲೆ ಇಪ್ಪತ್ತೆಂಟು ದಿನದ ಸೈಕಲ್ಸ್ ತೊಗೊಂಡ್ರೆ ಆ ಟೈಮಲ್ಲಿ ಇನ್ನೂ ತೆಳುವಾಗುತ್ತೆ. ಮತ್ತು ಕ್ವಾಂಟಿಟಿ ತುಂಬ ಜಾಸ್ತಿ ಆಗುತ್ತೆ. ನಾರ್ಮಲಾಗಿ ಏನು ಮುಂಚೆ ಬರ್ತಿತ್ತು ಅದಕ್ಕಿಂತ ಅಪ್ ಟು ತರ್ಟಿ ಟೈಮ್ಸ್ನೂ ಸಹ ಆಗ್ಬೋದು. ಆ ಟೈಮಲ್ಲಿ ಅವರು ಪ್ಯಾಡು ಸಹ ಯೂಸ್ ಮಾಡೋಂಥ ಸಿಚುವೇಶನ್ಸ್ ಬರುತ್ತೆ. ಬಟ್ ಸ್ಮೆಲ್ಲು ಇರಲ್ಲ, ಕಡ್ತನೂ ಇರಲ್ಲ, ನೀರು ಥರನೇ ಇರುತ್ತೆ. ರಾದರ್ ಈ ಎಗ್ಗದು ಎಗ್ ವೈಟ್ ಇರುತ್ತಲ್ಲ, ಮೊಟ್ಟೆ ಒಡೆದು ಮೊಟ್ಟೆದು ಲೋಳೆ ಹೇಗಿರುತ್ತೆ ಆ ಥರ ಸ್ಟ್ರೆಚಿ ಅಂತ ಹೇಳ್ತೀವಿ. ಅದನ್ನು ಹಿಡಿದು ಎಳೆದ್ರೆ ಸ್ಟ್ರೆಚ್ ಮಾಡ್ಬೋದು. ಇದು ಓವ್ಯುಲೇಷನ್ ಟೈಮಲ್ಲಿ ಆಗಂತ ಬಿಳಿ ಮುಟ್ಟು, ಇದು ನಾರ್ಮಲ್ಲು. ಈ ಈ ಮೆಥಡ್ನ ಯೂಸ್ ಮಾಡಿಕೊಂಡು ಕೆಲವು ಟೈಮಲ್ಲಿ ನಮಗೆ ಮೊಟ್ಟೆ ಅಂಡಾಣು ಬಿಡುಗಡೆ ಆಗಿದೆಯಾ ಇಲ್ವಾ ಅಂತಲೂ ತಿಳ್ಕೊಬೋದು, ಆಯಿತಾ?
ಹ್ಞೂ
ಇದು ನಾರ್ಮಲ್ಲು. ಆ ಟೈಮಲ್ಲಿ ತುಂಬ ತರ್ಟಿ ಟೈಮ್ಸು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟು ಪೀರಿಯಡ್ಸ್ ಎಂಡಿಗೆ ಬರ್ತಾ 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 ಈ ಬಿಳಿ ಮುಟ್ಟು ನೀರಿನ ಅಂಶದಿಂದ ಗಟ್ಟಿ ಆಗ್ತಾ ಹೋಗುತ್ತೆ. ತಿಕ್ಕಾಗಿ ಗಟ್ಟಿಯಾಗಿ ವೈಟ್ ಕಲರ್ ಇರುತ್ತೆ ಮತ್ತು ಕ್ವಾಂಟಿಟಿ ಫುಲ್ ಕಡಿಮೆ ಆಗೋಗುತ್ತೆ. ಸೊ ನಮಗೆ ಪೀರಿಯಡ್ಸ್ ಮುಟ್ಟಿನ ಜಸ್ಟ್ ಶುರು ಆಗುತ್ತೆ ಮುಟ್ಟು ಅನ್ಬೇಕಾದ್ರೆ ಆಗಲೂ ನಾರ್ಮಲ್ಲು, ಮಧ್ಯದಲ್ಲೂ ನಾರ್ಮಲ್ಲು, ಕೊನೆಯಲ್ಲೂ ಸ್ವಲ್ಪ ಆಗುತ್ತೆ, ಅದು ನಾರ್ಮಲ್ಲು. ಮಧ್ಯದ ಪೀರಿಯಡಲ್ಲಿ ಮಾತ್ರ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಇದಿಷ್ಟು ಸ್ವಾಭಾವಿಕವಾಗಿ ನಮ್ಮ ನ್ಯಾಚುರಲ್ ಆಗಾದ್ರೂ ವೇರಿಯೇಷನ್ ಆಗುತ್ತೆ. ಜೊತೆಗೆ ವಯಸ್ಸು ಚಿಕ್ಕ ಮಕ್ಕಳಲ್ಲಿ ಇರಲ್ಲ, ಋತುಚಕ್ರ ಇರೋರಿಗಿರುತ್ತೆ. ಮತ್ತು ಪ್ರೆಗ್ನೆನ್ಸಿ ಲ್ಯಾಕ್ಟೇಷನಲ್ಲೂ ಜಾಸ್ತಿ ಆಗುತ್ತೆ. ಯಾಕೆಂದರೆ ನಮ್ಮದು ಯೋನಿದು ಪಿ ಎಚ್ ಬ್ಯಾಲೆನ್ಸ್ ವ್ಯತ್ಯಾಸ ಆಗಿರುತ್ತೆ. ಸೊ ಆ ಟೈಮಲ್ಲೂ ಬರುತ್ತೆ. ಮತ್ತು ಡಯಾಬಿಟಿಸ್ ಇರೋರಿಗೆ ತುಂಬ ಆ್ಯಂಟಿಬಯೋಟಿಕ್ಸ್ ತೊಗೊಳ್ತಿರ್ತಾರೆ, ಕಾಯಿಲೆ ಅಂತ ಅಂದ್ಬಿಟ್ಟು ಅವರವರೇ ಪ್ರಿಸ್ಕ್ರಿಪ್ಷನ್ಸ್ ಇದು ಮಾಡ್ತಾ ಇರ್ತಾರೆ, ಲಾಂಗ್ ಟರ್ಮ್ ಆ್ಯಂಟಿಬಯೋಟಿಕ್ಸ್ ತೊಗೋತಾ ಇರ್ತಾರೆ, ಅಂಥವ್ರಿಗೂ ಬರುತ್ತೆ.
ಹಾಗಿದ್ರೆ ಈ ಬಿಳಿ ಮುಟ್ಟಿನ ಸಮಸ್ಯೆ ಬರಲು ಕಾರಣಗಳಾದರೂ ಏನು ಮೇಡಮ್?
ಕಾರಣಗಳು ಮೇನಾಗಿ ನಾವು ಈಗ ಇಷ್ಟೊತ್ತು ನಾನು ನಾರ್ಮಲ್ ಬಗ್ಗೆ ಮಾತಾಡಿದೆ, ಈಗ ಅಬ್ನಾರ್ಮಲ್ ಮಾತಾಡಬೇಕು ಅಂತ ಅಂದರೆ ಕಾಯಿಲೆಯ ಲಕ್ಷಣ ಆಗಿ ಯಾವಾಗ ಕಾಣಿಸ್ಕೊಳ್ಳುತ್ತೆ ಅಂತ ಅಂದರೆ ಕೆಲವು ಲೈಂಗಿಕ ಸಂಪರ್ಕದಿಂದ ಬರುತ್ತೆ, ಇನ್ನು ಕೆಲವು ನಮ್ಮ ಬಾಡಿನಲ್ಲೇ ಚೇಂಜಸ್ ಆಗೋದ್ರಿಂದ ಬರುತ್ತೆ, ಪಿ ಎಚ್ ಚೇಂಜಸ್ ಆಗೋದ್ರಿಂದ. ಆಗಲೇ ಹೇಳಿದಾಗೆ ಆ್ಯಂಟಿಬಯೋಟಿಕ್ಸ್ ತೊಗೊಂಡ್ರೆ, ಹಾಗೆಯೇ ಓರಲ್ ಕಾಂಟ್ರಸೆಪ್ಟಿವ್ ಪಿಲ್ಸ್ ಅಂತ ಹೇಳ್ತೀವಿ, ಮಾಲಾಯನ್ ಅಂತ ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏನು ಕೊಡ್ತೀವಿ ಅದು ಮಾಲಾಯನ್ ಟ್ಯಾಬ್ಲೆಟ್ಸು, ಅದು ಓರಲ್ ಕಾಂಟ್ರಸೆಪ್ಟಿವ್ ಪಿಲ್ಸು. ಅದರಲ್ಲೂ ಅದು ತಗೋಬೇಕಾದ್ರೆ ಆಗ್ಲೂ ಸಹ ಬಿಳಿ ಮುಟ್ಟಾಗುತ್ತೆ, ತುಂಬ ಜನ ಬರ್ತಾರೆ ಬಿಳಿ ಮುಟ್ಟಾಗುತ್ತೆ ಅಂತ. ಮತ್ತು ಡಯಾಬಿಟಿಸ್ ಇದ್ದರೆ ಸಮ್ಟೈಮ್ಸ್ ಏನಾಗುತ್ತೆ, ಹೆಣ್ಮಕ್ಳು ಬರೀ ಬಿಳಿ ಮುಟ್ಟು ಬಿಳಿ ಮುಟ್ಟು ಕಡ್ತಾ ಅಂತಲೇ ಬರ್ತಾರೆ. ಶುಗರ್ ಟೆಸ್ಟ್ ಮಾಡಿಸಿದಾಗ ಆಗ ಫಸ್ಟ್ ಟೈಮ್ ಡಿಟೆಕ್ಟ್ ಆಗಿರುತ್ತೆ. ಸೊ ಡಯಾಬಿಟಿಸ್ದು ಒಂದು ಡಿಟೆಕ್ಷನ್ ಇದ್ರ ಮೂಲಕನೂ ಆಗುತ್ತೆ. ನೆಕ್ಸ್ಟು ಫೀವರು, ಜ್ವರ ಎಲ್ಲ ಏನಾದ್ರು ಇದ್ದು ಲಾಂಗ್ ಟರ್ಮ್ ಆ್ಯಂಟಿಬಯೋಟಿಕ್ಸ್ ತಗೋತಾ ಇದ್ದರೆ ಆಗಲೂ ಬರುತ್ತೆ. ಇದು ಬಂದಾಗ ಏನೋ ಇದ್ರ ಜೊತೆಗೆ ಅಂತ ಅಂದರೆ ನಾನು ಆಗಲೇ ಹೇಳ್ದಾಗೆ ಓಡರ್ ಇರಬಾರ್ದು, ಸ್ಮೆಲ್ ಇರಬಾರ್ದು. ಕೆಟ್ಟ ಸ್ಮೆಲ್ ಇದ್ದರೆ, ಈಗ ಮೀನಿನ ಥರ ವಾಸನೆ ಇರುತ್ತೆ ಆ ಥರ ಇದ್ದರೆ, ತೆಳುವಾಗಿ ಅಥವಾ ಎಗ್ ವೈಟ್ ಥರ ಇಲ್ಲದೆ ಗಟ್ಟಿ ಗಟ್ಟಿಯಾಗಿ ಮೊಸರು ಮೊಸರು ಥರ ಇದ್ದರೆ, ಆಮೇಲೆ ಬಬಲ್ಸ್ ಥರ ಗುಳ್ಳೆಗಳ ಥರ, ಈಗ ನೀರಿನಲ್ಲಿ ಗುಳ್ಳೆಗಳು ಮಿಕ್ಸ್ ಆದರೆ ಹೇಗೆ ಬರುತ್ತೆ ಆ ಥರ ಬಂದರೆ, ಯೆಲ್ಲೋಯಿಶ್ ಗ್ರೀನು, ಯೆಲ್ಲೋಯಿಶ್ ಗ್ರೇ ಆ ಥರ ಎಲ್ಲ ಕಲರ್ ಚೇಂಜ್ ಆದರೆ, ಟೆಕ್ಸ್ಚರ್ ಚೇಂಜ್ ಆದರೆ, ಅಮೌಂಟ್ ಚೇಂಜ್ ಆದರೆ ಇದೆಲ್ಲ ಅಬ್ನಾರ್ಮಲ್ಲು. ಇದ್ರ ಜೊತೆಗೇ ಪೇಷಂಟ್ಸು ಯೂರಿನ್ ಪಾಸ್ ಮಾಡಬೇಕಾದ್ರೆ ಉರಿ ಅಂತ ಹೇಳ್ಬೋದು, ಆಮೇಲೆ ಹೊಟ್ಟೆ ನೋವು ಅಂತ ಹೇಳ್ಬೋದು, ಮತ್ತು ರ್ಯಾಷಸ್ ಬರ್ಬೋದು, ಮತ್ತು ಗುಳ್ಳೆಗಳು ಬರ್ಬೋದು, ಬ್ಲಿಸ್ಟರ್ಸ್ ನೀರು ಗುಳ್ಳೆಗಳು ಬರ್ಬೋದು. ಇದಿಷ್ಟು ಇದ್ದರೆ ಅಬ್ನಾರ್ಮಲ್ಲು. ಅದರ ಜೊತೆಗೇ ಕೆಲವು ಟೈಮ್ ಇದು ಕ್ಯಾನ್ಸರ್ ಲಕ್ಷಣನೂ ಆಗಿರುತ್ತೆ. ಪೀರಿಯಡ್ಸ್ ಆಗಿರುತ್ತೆ, ಇನ್ನೊಂದ್ಸಲಿ ಪೀರಿಯಡ್ಸ್ ಆಗಬೇಕು, ಬಟ್ ಮಧ್ಯದಲ್ಲಿ ಒಂದ್ಸಲಿ ಬ್ಲೀಡಿಂಗ್ ಆಗುತ್ತೆ, ಏನು ಬ್ಲೀಡಿಂಗ್ ಇನ್ ಬಿಟ್ವೀನ್ ಪೀರಿಯಡ್ಸ್ ಅಂತ ಹೇಳ್ತೀವಿ. ಆ ಥರ ಇದ್ರೂ ಅಬ್ನಾರ್ಮಲ್. ಮತ್ತು ಗಂಡ ಹೆಂಡತಿ ಸಂಭೋಗ ಮಾಡಾದ್ಮೇಲೆ ಆಗಲೂ ಬ್ಲೀಡಿಂಗ್ ಆದರೆ ಅದು ಅಬ್ನಾರ್ಮಲ್ಲೇ, ಅದು ವೈಟ್ ಡಿಸ್ಚಾರ್ಜ್ ಅಂತಲೇ ತೊಗೊಳ್ತೀವಿ. ಬಟ್ ಅವರು ವೈಟ್ ಡಿಸ್ಚಾರ್ಜ್ ಅಂತ ಹೇಳಲ್ಲ, ಸ್ವಲ್ಪ ಬ್ರೌನಿಶ್ ಇರುತ್ತೆ, ಅದು ರೆಡ್ಡಿಶ್ ಬ್ರೌನ್ ಇರುತ್ತೆ.
ಅಂದರೆ ಇದುವರೆಗೂ ಬಿಳಿ ಮುಟ್ಟಿನ ಸಮಸ್ಯೆಗಳ ಕುರಿತು ಮಾಹಿತಿಯನ್ನು ನೀಡಿದ್ರಿ ಮೇಡಮ್. ಈ ಬಿಳಿ ಮುಟ್ಟಿನ ಸಮಸ್ಯೆಯನ್ನು ಹೇಗೆ ಕಂಡುಹಿಡಿಯೋದು ನಾವು?
ಓಕೆ, ನಿಮಗೆ ಯಾವುದೇ ಒಂದು ಮಹಿಳೆಗೆ ಬಿಳಿ ಮುಟ್ಟಿದೆ ಅಂತ ಅಂದಾಗ ಫಸ್ಟ್ ಅವರು ಮನೆಮದ್ದು ಅದು ಇದು ಅಂತ ಏನು ಟ್ರೈ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಡಾಕ್ಟ್ರನ್ನ ಬಂದು ಭೇಟಿ ಮಾಡಿ. ಯಾಕೆಂದರೆ ನಾನು ಹೇಳ್ದಾಗೆ ನ್ಯಾಚುರಲ್ ಆಗು ಆಗ್ಬೋದು, ಅಪಾಯಕಾರಿ ಅಂಶನೂ ಇರ್ಬೋದು. ಅದು ನಾವು ಎಕ್ಸಾಮಿನ್ ಮಾಡಿದಾಗ, ಪೆಲ್ವಿಕ್ ಎಕ್ಸಾಮಿನೇಷನ್ ಮಾಡಿದಾಗ ಮಾತ್ರ ಗೊತ್ತಾಗೋದು. ನಾವು ಆ ಕೆಳಭಾಗ ಗರ್ಭಕೋಶದ ಕಂಠ ಮತ್ತು ಅದು ಯೋನಿ ಅದೆಲ್ಲ ವಿಜುವಲೈಸ್ ಮಾಡಿ ನೋಡಿಬಿಟ್ಟು ಹೇಳ್ತೀವಿ. ಮತ್ತು ಟೆಸ್ಟ್ಗಳು ಬೇಕಾದರೆ ಟೆಸ್ಟ್ಗಳನ್ನು ಮಾಡ್ಕೊಳ್ತೀವಿ. ಹಾಗೆ ನೋಡಿಬಿಟ್ಟು ನಮಗೆ ಗೊತ್ತಾಗೋದು ಇನ್ಫೆಕ್ಷನ್ ಇದೆಯಾ ಇಲ್ವಾ, ನಾರ್ಮಲ್ಲಾ ಇಲ್ವಾ ಅಂತ. ಸೊ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಕೆಲವೆಲ್ಲ ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಇನ್ಫೆಕ್ಷನ್ಸ್ ಇರುತ್ತೆ, ಸೆಕ್ಸ್ ಮಾಡಾದ್ಮೇಲೆ ಬರೋ ಅಂಥದ್ದು. ಯಾವ್ದ್ಯಾವುದು ಅಂದರೆ ಗೊನೋರಿಯಾ, ಕ್ಲೆಮಿಡಿಯಾ ಇದೆಲ್ಲ ಬಂದರೆ, ಕ್ಲೆಮಿಡಿಯಾ ಬಂದರೆ ಬಿಳಿ ಮುಟ್ಟಿನ ಜೊತೆಗೆ ಅದು ಇನ್ಫೆಕ್ಷನ್ನು ಬರೀ ಗರ್ಭಕೋಶದ ಕಂಠ ಅಲ್ಲದೆ ಗರ್ಭಕೋಶದ ಒಳಗಡೆನೂ ಹೋಗಿ ಅದ್ರ ಪಕ್ಕ ಫೆಲೋಪಿಯನ್ ಟ್ಯೂಬ್ಸ್ ಇರುತ್ತೆ, ಅದನ್ನು ಬ್ಲಾಕ್ ಮಾಡಿಬಿಡುತ್ತೆ. ಇದು ಚಿಕ್ಕ ವಯಸ್ಸಿನಲ್ಲೇ ಬಂದುಬಿಟ್ರೆ ಮಕ್ಕಳಿಗೆ ಅವ್ರಿಗೆ ಮುಂದೆ ಕನ್ಸೀವ್ ಆಗೋಕ್ಕಾಗಲ್ಲ, ಟ್ಯೂಬಲ್ ಬ್ಲಾಕ್ ಆದರೆ ಮಗು ಮಾಡ್ಕೊಳ್ಳಿಕ್ಕಾಗಲ್ಲ, ಇನ್ಫರ್ಟಿಲಿಟಿ ಪ್ರಾಬ್ಲಮ್ ಅಂತ ಬರ್ತಾರೆ. ಗೊನೋರಿಯಾ ಅಂತೂ ಒಂದು ಪಾರ್ಟ್ನರ್ಗಿದ್ರೆ ಇನ್ನೊಂದು ಪಾರ್ಟ್ನರ್ಗೂ ಸ್ಪ್ರೆಡ್ ಆಗುತ್ತೆ. ಸೊ ನಮ್ಮ ಹತ್ರ ಟೆಸ್ಟ್ ಮಾಡಿಸ್ಕೊಂಡು ಗೊನೋರಿಯಾನ, ಕ್ಲೆಮಿಡಿಯಾನ, ಇನ್ನೊಂದು ಟ್ರೈಕೋಮೋನಿಯಾಸಿಸ್ ಅಂತೀವಿ. ಅದು ಸಿಂಪಲ್ಲು, ಟ್ರೀಟ್ ಮಾಡೋದು ಈಸಿ, ಬಟ್ ಆದರೆ ಒಬ್ಬರಿಂದ ಅವರ ಪಾರ್ಟ್ನರ್ಗೂ ಸ್ಪ್ರೆಡ್ ಆಗುತ್ತೆ. ಸೊ ಅದೆಲ್ಲ ಡಿಫ್ರೆನ್ಷಿಯೇಟ್ ಮಾಡಬೇಕು ಅಂತಂದರೆ, ಮತ್ತು ಇನ್ನೊಂದು ಬ್ಯಾಕ್ಟೀರಿಯಲ್ ವೆಜೈನೋಸಿಸ್ ಅಂತ ಇದೆ, ಅದು ಇದೆಲ್ಲ ನಾವು ನೋಡಬೇಕು ಅಂತಂದರೆ ಅದನ್ನು ಟೆಸ್ಟ್ ಮಾಡೇ ಹೇಳಬೇಕು. ಸೊ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಅದಕ್ಕೆ ಅಪ್ರೋಪ್ರಿಯೇಟ್ ಅಪ್ರೋಪ್ರಿಯೇಟ್ ಟ್ರೀಟ್ಮೆಂಟ್ ಇದೆ, ಅದು ತೊಗೊಂಡ್ರೆ ವಾಸಿ ಆಗುತ್ತೆ.
ಸೊ ಈ ಬಿಳಿ ಮುಟ್ಟಿನಿಂದ ಈ ಥರ ಏನೆಲ್ಲ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ ಮೇಡಮ್?
ಹಾಂ, ಬಿಳಿ ಮುಟ್ಟಿನಿಂದ ನಾನು ಹೇಳ್ದಾಗೆ ಫಸ್ಟ್ ಆಫ್ ಆಲ್, ಹಾಂ, ಮತ್ತು ಜನಕ್ಕೆ ಇನ್ನೊಂದು ಮಿಸ್ಕನ್ಸೆಪ್ಷನ್ ಏನಿದೆ ಅಂತಂದರೆ, ಬಿಳಿ ಮುಟ್ಟು ಬಂತು ಅಂತಂದರೆ, ಬಿಳಿ ಮುಟ್ಟಿದೆ ಅಂತ ಅಂದರೆ ಕೊರಗ್ ಬಿಡ್ತಾರೆ. ಅದು ಯಾರಿಗೂ ಓಪನ್ ಆಗಿ ಹೇಳ್ಕೊಳ್ಳೋ ಆಗದೇ ಇರೋಂಥ ಸಮಸ್ಯೆ. ತುಂಬ ಹೆಸಿಟೇಟ್ ಮಾಡ್ತಾರೆ. ಸೊ ತುಂಬ ದಿನ ತಿಂಗಳುಗಳು ಬರೋದೇ ಇಲ್ಲ ಟ್ರೀಟ್ಮೆಂಟ್ಗೋಸ್ಕರ ಅವರು. ಸೊ ಆಮೇಲೆ ಅವರ ನೇಬರ್ಸೋ ಇಲ್ಲ ಅವರೋ ಇವರೋ ಯಾರ ಜೊತೆನೋ ಶೇರ್ ಮಾಡ್ಕೊಂಡು ಆಮೇಲೆ ಡಾಕ್ಟ್ರ್ ಹತ್ರ ಬರ್ತಾರೆ. ಆ ಥರ ಮಾಡದೆ ನಿಮಗೆ ತೊಂದರೆ ಕಾಣಿಸಿದ ತಕ್ಷಣ ಫಸ್ಟ್ ಡಾಕ್ಟ್ರುಗಳನ್ನ ಬಂದು ಭೇಟಿ ಮಾಡೋದು ಒಳ್ಳೆಯದು. ಇದರಿಂದ ಏನಾಗುತ್ತೆ ಅಂದರೆ, ಅವರು ಕೊರಗ್ತಾರೆ ಅಂತ ಹೇಳಿದೆ ಅಲ್ವಾ, ಅವ್ರ ಮೆಂಟಲ್ ಹೆಲ್ತ್ ಅಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಮನೆಯಲ್ಲಿ ಟೆನ್ಷನ್ನು ಸ್ಟ್ರೆಸ್ಸು ಇದ್ದಾಗ ಒಂದು ವ್ಯಕ್ತಿಗೆ, ಎಲ್ಲಿ ಹೆಂಗಸಿಗೆ ಆ ಟೈಮಲ್ಲೂ ಬಿಳಿ ಮುಟ್ಟಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಸ್ಟ್ರೆಸ್ ಜಾಸ್ತಿ ಆಗುತ್ತೆ, ಬಿಳಿ ಮುಟ್ಟು ಜಾಸ್ತಿ ಆಗುತ್ತೆ, ಮತ್ತು ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಸೊ ಡಾಕ್ಟ್ರನ್ನ ಭೇಟಿ ಮಾಡಲಿ. ಮತ್ತು ಇನ್ಫರ್ಟಿಲಿಟಿ ಆಗುತ್ತೆ. ನಾನು ಆಗಲೇ ಹೇಳ್ದಾಗೆ ಕ್ಲೆಮಿಡಿಯಾ ಇನ್ಫೆಕ್ಷನ್ನು ಯಂಗೇಜಲ್ಲಿ ಬಂದುಬಿಟ್ರೆ ಟ್ಯೂಬಲ್ ಬ್ಲಾಕ್ಸ್ ಆಗುತ್ತೆ, ಕ್ಲೆಮಿಡಿಯಾ ಆಗುತ್ತೆ. ಇದು ಸಿಂಪಲ್ ಯೋನಿನಲ್ಲಿರೋ ಇನ್ಫೆಕ್ಷನ್ನು ಸ್ವಲ್ಪ ಸ್ಪ್ರೆಡ್ ಆಗಿ ಟ್ರೀಟ್ಮೆಂಟ್ ತೊಗೊಳ್ದೆ ಹಾಗೆ ಬಿಟ್ಟರೆ ಅಕ್ಕಪಕ್ಕ ಎಲ್ಲ ಸ್ಪ್ರೆಡ್ ಆಗಿ ಗರ್ಭಕೋಶಕ್ಕೆಲ್ಲ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಆಗ ಗರ್ಭಕೋಶದ ಪಕ್ಕನೂ ಇನ್ಫೆಕ್ಷನ್ ಆಗುತ್ತೆ, ಪೆಲ್ವಿಕ್ ಇನ್ಫ್ಲಮೇಟ್ರಿ ಡಿಸೀಸ್ ಅಂತೀವಿ, ಪಿ ಐ ಡಿ ಅಂತ. ಸೊ ಆಗ ಹೊಟ್ಟೆ ನೋವು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ ಅವ್ರಿಗೆ. ಇಷ್ಟೆಲ್ಲ ಸಮಸ್ಯೆ ಇರುತ್ತೆ.
ಹಾಗಿದ್ರೆ ಈ ಬಿಳಿ ಮುಟ್ಟು ಆಗೋ ಸಂದರ್ಭದಲ್ಲಿ ಯಾವ ಸಮಯದಲ್ಲಿ ಈ ವೈದ್ಯರನ್ನು ನಾವು ಕಾಣಬೇಕಾಗುತ್ತೆ ಮೇಡಮ್?
ಯಾವಾಗ ಕಾಣಿಸ್ಕೊಂಡ್ರೂ ಒಂದು ಸಲ ಡಾಕ್ಟ್ರನ್ನ ಭೇಟಿ ಮಾಡಿ ಅವ್ರ ಸಮಸ್ಯೆ ಹೇಳ್ಕೊಳ್ಳೋದು ತುಂಬ ಒಳ್ಳೆಯದು.
ಓಕೆ, ಹಾಗಿದ್ರೆ ಈ ಬಿಳಿ ಮುಟ್ಟಿನ ಸಮಸ್ಯೆಗೆ ಪರಿಹಾರ ಹಾಗೂ ಚಿಕಿತ್ಸೆಯನ್ನು ನಮಗೆ ಮಾಹಿತಿ ನೀಡೋದಾದರೆ ಮೇಡಮ್?
ಹಾಂ, ಸೊ ನಾನು ನಾರ್ಮಲ್ ಹೇಳಿದ್ದೀನಿ, ವೈಟ್ ಆಗಿರಬೇಕು, ಕಲರ್ ಇರಬಾರ್ದು, ಸ್ಮೆಲ್ ಇರಬಾರ್ದು ಅಂತ. ಆ ಥರ ಇದ್ದರೆ ನಾರ್ಮಲ್ಲು. ನೆಕ್ಸ್ಟ್ ಇನ್ನು ಬ್ಯಾಕ್ಟೀರಿಯಲ್ ವೆಜೈನೋಸಿಸ್ ಅಂತ ಒಂದು ಕಂಡೀಷನ್ ಬರುತ್ತೆ. ಇದು ಏನು ಅಂತಂದರೆ, ಈಗ ಪಾರ್ಟ್ನರ್ಸ್ನ ಚೇಂಜ್ ಮಾಡ್ತಾಯಿದ್ರೆ, ಮಲ್ಟಿಪಲ್ ಪಾರ್ಟ್ನರ್ಸ್ ಇದ್ದರೆ ಅಥವಾ ಹೊಸ್ದಾಗಿ ಒಂದು ಪಾರ್ಟ್ನರ್ ಇನ್ನೊಬ್ಬರು ಪಾರ್ಟ್ನರ್ ಚೇಂಜ್ ಆಗಿದ್ದಾರೆ ಅಂತಂದರೆ ಆ ಥರ ಟೈಮಲ್ಲಿ ಬರುತ್ತೆ. ಸೊ ಇದರಲ್ಲಿ ಮೀನ್ ಸ್ಮೆಲ್ ಥರ ಇರುತ್ತೆ, ಗ್ರೇಯಿಶ್ ಇರುತ್ತೆ, ಯೆಲ್ಲೋಯಿಶ್ ಗ್ರೇಯಿಶ್ ಇರುತ್ತೆ. ಇದು ಇಬ್ರಿಗೂ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ ಆ ಟೈಮಲ್ಲಿ. ಇದು bacterial vaginosis tablet five days ಅಥವಾ ಫಿಫ್ಟೀನ್ ಡೇಸ್ ತೊಗೊಂಡ್ರೆ ವಾಸಿ ಆಗುತ್ತೆ. ನೆಕ್ಸ್ಟು ಗೊನೇರಿಯಾ, ಕ್ಲೆಮಿಡಿಯಾ ಪಾರ್ಟ್ನರ್ಸ್ ಇಬ್ರಿಗೂ ಟ್ರೀಟ್ ಮಾಡೋದು ತುಂಬ ಒಳ್ಳೆಯದು. ಅದಕ್ಕೂ ಅಷ್ಟೇ ಎಲ್ಲ ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆನಲ್ಲೇ ಟ್ಯಾಬ್ಲೆಟ್ಸ್ ಇರುತ್ತೆ. ಡಾಕ್ಸಿಸೈಕ್ಲಿನ್ ಮತ್ತು ಅಜಿಥ್ರೋಮೈಸಿನ್ ಅಂತ ಹೇಳ್ತೀವಿ, ಅದನ್ನು ಕೊಟ್ಟರೆ ಟಿನಿಡಜೋಲ್, ಮೆಟ್ರೋನಿಡಜೋಲ್ ಆ ಥರ ಎಲ್ಲ ಇರುತ್ತೆ. ಅದನ್ನು ಆ್ಯಂಟಿಬಯೋಟಿಕ್ಸ್, ಅಪ್ರಾಪ್ರಿಯೇಟ್ ಆ್ಯಂಟಿಬಯೋಟಿಕ್ಸ್ ಕೊಟ್ಟರೆ ನಡೆಯುತ್ತೆ. ಗೊನೋರಿಯಾಗೆ ಮಾತ್ರ ನಾವು ಸ್ವಲ್ಪ ಬ್ರಾಡ್ ಸ್ಪೆಕ್ಟ್ರಮ್ ಆ್ಯಂಟಿಬಯೋಟಿಕ್ಸ್ ಅಂತ ಹೇಳ್ತೀವಿ, I V antibiotics ಎಲ್ಲ ಹಾಕ್ಕೋಬೇಕಾಗತ್ತೆ, ಅದನ್ನು ಕೊಡಬೇಕಾಗತ್ತೆ. ಕ್ಯಾಂಡಿಡಿಯಾಸಿಸ್ ನಾನು ಹೇಳಿದ್ನಲ್ಲ, ಡಯಾಬಿಟಿಸ್ ಇರೋರಿಗೆ ಬಿಳಿ ಮುಟ್ಟು ಬರುತ್ತೆ ಅಂತ. ಅದು ಮೊಸರು ಮೊಸರು ಥರ ಇರುತ್ತೆ ಮತ್ತು ಕಡ್ತ ತುಂಬ ಇರುತ್ತೆ. ರಾತ್ರಿ ಹೊತ್ತು ಎಸ್ಪೆಷಲಿ ಅವ್ರಿಗೆ ತುಂಬ ಕಡ್ತ ಇರುತ್ತೆ. ಸೊ ಅಂಥವ್ರಿಗೆ ಆ್ಯಂಟಿ ಫಂಗಲ್ ಹಾಕಬೇಕಾಗತ್ತೆ. ಸಿಂಪಲ್ಲಾಗಿ ಫ್ಲುಕೋನೋಸೋಲ್ ಕೊಟ್ಕೋಬೋದು, ಇಲ್ಲ ಅಂತ ಅಂದರೆ ಜಾಸ್ತಿ ಇದ್ದರೆ ಇಟ್ರಾಕೊನೋಸೋಲ್ ಅಂತ ಹೇಳ್ತೀವಿ. ಮತ್ತು ಟಾಪಿಕಲ್ ಅಪ್ಲಿಕೇಶನ್ಸ್ಗೆ ನಾವು ಆ್ಯಂಫೋಟೆರ್ಸಿನ್ ಬಿ ಆ ಥರ ಎಲ್ಲ ಕ್ರೀಮ್ಸ್ ಎಲ್ಲ ಬರುತ್ತೆ, ಅದೆಲ್ಲ ಕೊಟ್ಟರೆ ವಾಸಿ ಆಗುತ್ತೆ. ವಾಸಿ ಆಗದಿರೋ ಅಂತ ಏನೂ ಇದಲ್ಲ, ಕಾಯಿಲೆ ಅಲ್ಲ, ವಾಸಿ ಮಾಡ್ಕೋಬೋದು. ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಡಾಕ್ಟ್ರನ್ನ ಬಂದು ಮೀಟ್ ಮಾಡಬೇಕು. ಪ್ರಿವೆನ್ಷನ್ ಅಂತ ಕೇಳಿದ್ರಿ, ನಾನು ಚಿಕಿತ್ಸೆ ಬಗ್ಗೆ ಮಾತ್ರ ಹೇಳಿದೆ. ಪ್ರಿವೆನ್ಷನ್ ಹೇಗೆ ಅಂತಂದರೆ, ಇದು ನಮ್ಮದು ಲೈಂಗಿಕ ಆರೋಗ್ಯ ಕಾಪಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಜೊತೆಗೆ ಮೆನ್ಸ್ಟ್ರುಯಲ್ ಹೈಜೀನು, ಪೀರಿಯಡ್ಸ್ ಆದಾಗ ನಾವೇನು ಸ್ವಚ್ಛತೆ ಬಗ್ಗೆ ಗಮನ ಕೊಡ್ತೀವಿ ಅದು ತುಂಬ ಇಂಪಾರ್ಟೆಂಟು. ಲೈಂಗಿಕ ಆರೋಗ್ಯ ಕಾಪಾಡ್ಕೋಬೇಕು ಅಂತಂದರೆ ಒಂದು ಪಾರ್ಟ್ನರ್ ಇಟ್ಕೊಳ್ಳೋದು ಒಳ್ಳೆಯದು. Sexual partners, multiple sexual partners ಒಳ್ಳೆಯದಲ್ಲ. ಕಾಂಟ್ರಾಸೆಪ್ಟಿವ್ ಯೂಸ್ ಮಾಡಬೇಕು, ಬ್ಯಾರಿಯರ್ ಮೆಥಡು, ಕಾಂಡೋಮ್ಸ್ ಯೂಸ್ ಮಾಡಿದ್ರೆ ಒಳ್ಳೆಯದು, ಇಬ್ರಿಗೂ ಇದು ಬರೋದಿಲ್ಲ. ನೆಕ್ಸ್ಟು ತೊಂದರೆ ಕಂಡು ಬಂದರೆ ನಮ್ಮ ಹತ್ರ ಇಮಿಡಿಯೇಟ್ ಬರೋದು ಒಳ್ಳೆಯದು. ಮೆನ್ಸ್ಟ್ರಲ್ ಹೈಜೀನ್ ಬಗ್ಗೆ ಮಾತಾಡೋದಾದರೆ ಪೀರಿಯಡ್ಸ್ ಏನು ಪ್ಯಾಡ್ಸ್ ಯೂಸ್ ಮಾಡೋದು ಒಳ್ಳೆಯದು. ಎಲ್ಲ ಕಡೆ ಪ್ಯಾಡ್ಸ್ ಅಡ್ವೈಸ್ ಮಾಡ್ತೀವಿ, ಬಟ್ ಜನನ ಕೇಳಿದಾಗ ಇನ್ನೂ ಬಟ್ಟೆಗಳು ಯೂಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಆ ಬಟ್ಟೆಗಳನ್ನ ಸರಿಯಾಗಿ ಒಣಗ ಹಾಕೋದಿಲ್ಲ. ವಾಶ್ ಮಾಡಿ ಬಿಸಿನೀರಲ್ಲಿ ವಾಶ್ ಮಾಡಬೇಕು, ಬಿಸಿಲಲ್ಲಿ ಒಣಗಾಕಬೇಕು, ಮತ್ತು ಮತ್ತೆ ಅದನ್ನು ವಾಮ್ ಆಗಿರೋ ಜಾಗದಲ್ಲಿ ಇಟ್ಕೋಬೇಕು. ಏನು ಮಾಡ್ತಾರೆ, ಡ್ಯಾಂಪ್ನೆಸ್ ಮಾಯ್ಶ್ಚರ್ ಇರೋ ಜಾಗದಲ್ಲಿ ಇಟ್ಬಿಡ್ತಾರೆ ಅದನ್ನು, ನೆಕ್ಸ್ಟ್ ಪೀರಿಯಡ್ಸ್ ಯೂಸ್ ಆಗುತ್ತೆ ಅಂತ. ಆ ಥರ ಮಾಡಬಾರ್ದು, ಅದು ಫಂಗಲ್ ಇನ್ಫೆಕ್ಷನ್ ಬೆಳೆಯಲಿಕ್ಕೆ ಕಾರಣ ಆಗುತ್ತೆ, ಕ್ಯಾಂಡಿಡಿಯಾಸಿಸ್ ಇನ್ಫೆಕ್ಷನ್ ಆಗುತ್ತೆ, ಅದರಿಂದ ಬಿಳಿ ಮುಟ್ಟು ಬರುತ್ತೆ. ಸೊ ಪ್ಯಾಡ್ಸು ಮತ್ತು ಪ್ಯಾಡ್ಸ್ ಯೂಸ್ ಮಾಡೋರು ಏನು ಮಾಡ್ತಾರೆ ಅಂತಂದರೆ ಫ್ರೀಕ್ವೆಂಟಾಗಿ ಪ್ಯಾಡ್ಸ್ ಚೇಂಜ್ ಮಾಡಲ್ಲ. ಫಸ್ಟ್ ಡೇ ಸೆಕೆಂಡ್ ಡೇ ಏನೋ ಬ್ಲೀಡಿಂಗ್ ಜಾಸ್ತಿ ಇರುತ್ತೆ, ಪ್ಯಾಡ್ಸ್ ಆಗಾಗ ಚೇಂಜ್ ಮಾಡ್ತಾರೆ.
ಬಟ್ ಥರ್ಡ್ ಡೇ ಅಥವಾ ಫಿಫ್ತ್ ಡೇಗೆ ಬಂದಾಗ ಪೀರಿಯಡ್ಸ್ ಸ್ವಲ್ಪನೇ ಇರುತ್ತೆ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಒಂದೇ ಪ್ಯಾಡ್ಸ್ ಇಟ್ಬಿಡ್ತಾರೆ. ಸೊ ಆ ಥರ ಟ್ವೆಲ್ ಟ್ವೆಲ್ ಅವರ್ಸ್ ಎಲ್ಲ ಒಂದೊಂದು ಪ್ಯಾಡಲ್ಲಿ ಇರಬಾರ್ದು, ಅದರಿಂದನೂ ಇನ್ಫೆಕ್ಷನ್ ಆಗುತ್ತೆ, ವೈಟ್ ಡಿಸ್ಚಾರ್ಜ್ ಆಗುತ್ತೆ. ಸೊ ಪ್ಯಾಡ್ಸ್ ಚೇಂಜ್ ಮಾಡಬೇಕು. ಮತ್ತು ಅಂಡರ್ ಗಾರ್ಮೆಂಟ್ಸ್ ಏನಿರುತ್ತೆ ಅದನ್ನು ಕಾಟನ್ ಯೂಸ್ ಮಾಡಬೇಕು, ಲೂಸ್ ಆಗಿರಬೇಕು, ಟೈಟ್ ಫಿಟ್ಟಿಂಗ್ ಕ್ಲಾತ್ಸ್ ಹಾಕಬಾರ್ದು. ಲೂಸ್ ಆಗಿರೋ breathable cotton under garments use ಮಾಡೋದು ಒಳ್ಳೆಯದು. ನೆಕ್ಸ್ಟು ಆ ಜಾಗನ ಏನು ಪ್ರತಿ ಸಲ ಅಂದರೆ ದಿನಕ್ಕೆ ಒಂದ್ಸಲ ಸ್ನಾನ ಮಾಡಿದಾಗ ವಾಶ್ ಮಾಡಿಕೊಂಡ್ರೆ ಸಾಕು ನಮ್ಮ ಪೆಲ್ವಿಕ್ ಏರಿಯಾ ಮತ್ತು ಯೋನಿನ. ಅದನ್ನು ಸೋಪು, ಹಾರ್ಶ್ ಸೋಪು, ಕೆಮಿಕಲ್ಸ್ ಸೋಪಲ್ಲೆಲ್ಲ ತೊಳೆಯೋ ಅವಶ್ಯಕತೆ ಇರಲ್ಲ. ಮೈಲ್ಡ್ ಸೋಪಲ್ಲಿ ಜಸ್ಟ್ ವಾರ್ಮ್ ವಾಟರ್ ಹಾಕಿ ಒಂದ್ಸಲಿ ತೊಳೆದ್ರೆ ಸಾಕು. ಪದೇ ಪದೇ ತೊಳ್ಕೊತೀವಿ ಅನ್ನೋದಾದರೆ ಕಾಟನ್ ಬಟ್ಟೆನಲ್ಲಿ ಅದನ್ನು ಒರೆಸ್ಕೋಬೇಕು. ಯಾಕೆಂದರೆ ಅಲ್ಲಿ ತೇವಾಂಶ ಬಿಡಬಾರ್ದು. ತೇವಾಂಶ ಬಿಟ್ಟಾಗ ಅಲ್ಲಿ ಮತ್ತೆ ಫಂಗಲ್ ಇನ್ಫೆಕ್ಷನ್ ಆಗಿ ವೈಟ್ ಡಿಸ್ಚಾರ್ಜ್ ಆಗುತ್ತೆ. ಇದಿಷ್ಟು ಮಾಡಬೇಕಾಗತ್ತೆ.
ಸೊ ಇದುವರೆಗೂ ಬಿಳಿ ಮುಟ್ಟಿಗೆ ಚಿಕಿತ್ಸೆ ಹಾಗೂ ಪರಿಹಾರನ ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ ಮ್ಯಾಮ್. ಬಿಳಿ ಮುಟ್ಟು ಏನಾದರೂ ಅಪಾಯಕಾರಿ ಅಂಶನ ಹೇಗೆ ಮ್ಯಾಮ್?
ಖಂಡಿತ ಅಪಾಯಕಾರಿ ಅಂಶನೇ. ಈಗ ಫಾರ್ಟಿ ಇಯರ್ಸ್ ಆದಮೇಲೆ, ಅಬೌವ್ ಫಾರ್ಟಿ ಇಯರ್ಸ್ ಆದಮೇಲೆ ಬಿಳಿ ಮುಟ್ಟು ಬರ್ತಾ ಇದೆ, ಅದ್ರ ಜೊತೆ ಸ್ವಲ್ಪ ಬ್ಲಡ್ ಮಿಕ್ಸ್ ಎಲ್ಲ ಇದೆ ಮತ್ತು ಅಂತ ಅಂತ ಅಂದರೆ ನಾನು ಹೇಳ್ದಾಗೆ ಡಾಕ್ಟ್ರನ್ನ ಮೀಟ್ ಮಾಡೋದು ಒಳ್ಳೆಯದು. ಡಾಕ್ಟ್ರನ್ನ ಮೀಟ್ ಮಾಡಿದಾಗ ಏನಕ್ಕೆ ಅಪಾಯಕಾರಿ ಅಂಶ ಅಂತ ಅಂದರೆ ಗರ್ಭಕೋಶದ ಕ್ಯಾನ್ಸರ್, ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಅಂತ ಹೇಳ್ತೀವಿ. ಗರ್ಭಕೋಶದೊಳಗಡೆ ಗರ್ಭಕೋಶದ ಪದರ ಇರುತ್ತೆ, ಅದರದ್ದು ಕ್ಯಾನ್ಸರ್ ಆದರೆ ಮತ್ತು ಗರ್ಭಕೋಶದ ಕೊರಳು ಕ್ಯಾನ್ಸರ್ ಆದರೆ, ಸರ್ವೈಕಲ್ ಕ್ಯಾನ್ಸರ್ ಇದ್ದರೆ ಫಸ್ಟು ಸಿಂಪ್ಟಮೇ ವೈಟ್ ಡಿಸ್ಚಾರ್ಜ್. ಬ್ಲಡ್ ಮಿಕ್ಸ್ ಆಗಿರ್ಬೋದು, ಇಲ್ಲ ಹಾಗೇನೂ ಇರ್ಬೋದು. ಮತ್ತು ಲೇಟೆಸ್ಟ್ ಸ್ಟೇಜಸ್ಸಲ್ಲಿ ಹೇಗೆ ಎಷ್ಟು ವೈಟ್ ಡಿಸ್ಚಾರ್ಜ್ ಇರುತ್ತೆ ಪೇಷಂಟ್ಗೆ ಅಂತ ಅಂದರೆ ಅದು ಸ್ಮೆಲ್ಲು ಬಿಯಾಂಡ್, ಅಂದರೆ ಅವರು ಪಕ್ಕದಲ್ಲಿ ನಡೆದಾಡ್ತಿದ್ದಾರೆ ಅಂದ್ರೇ ನಮಗೆ ಸ್ಮೆಲ್ ತಡ್ಕೊಳಕ್ಕಾಗಲ್ಲ. ಅಷ್ಟು ದೂರದಲ್ಲಿ ಪೇಷಂಟ್ ಬರ್ತಾ ಇದ್ದಾರೆ ಅಂದ್ರೇ ಸ್ಮೆಲ್ ಆಗ್ತಾ ಇರುತ್ತೆ, ಅಷ್ಟು ಕೆಟ್ಟದಾಗಿರುತ್ತೆ ಸ್ಮೆಲ್ಲು. ಸೊ ಅದರಿಂದ ಇದು ಇದೆರಡು ಕ್ಯಾನ್ಸರ್ ನಾವು ಡಿಟೆಕ್ಟ್ ಮಾಡಬೇಕು ಅಂದರೆ ಇದ್ರ ಮೂಲಕ ಮಾತ್ರ ಸಾಧ್ಯ, ಪೆಲ್ವಿಕ್ ಎಕ್ಸಾಮ್ ಮೂಲಕ. ಸೊ ಅದಕ್ಕೆ ವೈಟ್ ಡಿಸ್ಚಾರ್ಜ್ ಅಪಾಯಕಾರಿನೇ, ಅದನ್ನು ಒಂದ್ಸಲಿ ಡಾಕ್ಟ್ರ್ ಹತ್ರ ತೋರಿಸಿ ಚೆಕಪ್ ಮಾಡಿಸ್ಕೊಳ್ಳೋದು ಒಳ್ಳೆಯದು.
ಹಾಗಿದ್ರೆ ಈ ಬಿಳಿ ಮುಟ್ಟು ತಡೆಗಟ್ಟಲು ಯಾವ ಯಾವ ಆಹಾರ ಕ್ರಮಗಳನ್ನ ನಾವು ಅನುಸರಿಸಬೇಕಾಗುತ್ತೆ ಮೇಡಮ್?
ಆಹಾರ ಕ್ರಮಕ್ಕೆ ಬಂದರೆ ಪೌಷ್ಟಿಕ ಆಹಾರ ತಗೋಬೇಕು ಯಾವಾಗಲೂ. ಬ್ಯಾಲೆನ್ಸ್ ಡಯಟ್ ಇರಬೇಕು, ಕಾರ್ಬೋಹೈಡ್ರೇಟ್ಸು, ಪ್ರೋಟೀನ್ಸು, ಫ್ಯಾಟ್ಸ್ ಎಲ್ಲ ಸಮಾನ ಇದರಲ್ಲಿ ಇರಬೇಕು. ಎಕ್ಸಸೈಸಸ್ಸು ಸ್ವಲ್ಪ ಹೆಲ್ತಿ ಲೈಫ್ ಸ್ಟೈಲ್ ಮೇಂಟೈನ್ ಮಾಡಿಕೊಂಡ್ರೆ ಪ್ರಿವೆಂಟ್ ಮಾಡ್ಬೋದು. ಯಾಕೆ ಹೇಳ್ತಾ ಇದ್ದೀನಿ ವೈಟ್ ಡಿಸ್ಚಾರ್ಜ್ ಪೌಷ್ಟಿಕ ಆಹಾರಕ್ಕೆ ಅಂತ ಅಂದರೆ, ನಮ್ಮದು ನಾವು ಪೌಷ್ಟಿಕ ಆಹಾರ ತೊಗೊಂಡಿಲ್ಲ ಅಂತಂದರೆ ನಮ್ಮದು ಇಮ್ಯುನಿಟಿ ಲೆವೆಲ್ ಕಡಿಮೆ ಆಗುತ್ತೆ, ರೋಗ ನಿರೋಧಕ ಶಕ್ತಿ ನಮ್ಮಲ್ಲಿ ಕಡಿಮೆ ಆಗಿಬಿಡುತ್ತೆ. ಯಾವಾಗ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ ನಾವು we are prone for infections. So ಅದನ್ನು ಪ್ರಿವೆಂಟ್ ಮಾಡಬೇಕು ಅಂತಂದರೆ ಒಳ್ಳೆ ಆಹಾರನ ಸೇವಿಸಬೇಕು. ಐರನ್ ಎಸ್ಪೆಷಲಿ ಹಿಮೋಗ್ಲೋಬಿನ್ ಲೆವೆಲ್ ಕಡಿಮೆ ಆಗದಂಗೆ ನೋಡ್ಕೋಬೇಕು, ಅದು ತುಂಬ ಇಂಪಾರ್ಟೆಂಟು. ಅನಿಮಿಕ್ ಪೇಷಂಟ್ಸ್ಗಳಿಗೆ ತುಂಬ ಇನ್ಫೆಕ್ಷನ್ ಆಗ್ತಾ ಇರುತ್ತೆ, ವೈಟ್ ಡಿಸ್ಚಾರ್ಜು ಸಹ ಅದರಲ್ಲಿ ಒಂದು ಬರುತ್ತೆ. ಸೊ ಐರನ್ ರಿಚ್ ಫುಡ್ಸು, ತರಕಾರಿ, ಸೊಪ್ಪುಗಳು, ಎಲ್ಲ ಥರದ ಸೊಪ್ಪುಗಳು, ಮೊಳಕೆ ಬರ್ಸೋದು ಕಾಳುಗಳು, ಅದರಲ್ಲಿ ಐರನ್ ಸಿಗುತ್ತೆ. ಸೊ ಅದು ತೊಗೊಂಡ್ರೆ ಪೌಷ್ಟಿಕಾಂಶ ಇರಬೇಕು, ಅದು ತೊಗೊಂಡ್ರೆ ಕಡಿಮೆ ಆಗುತ್ತೆ. ವೆಜೈನಲ್ ಏರಿಯಾ ಏನಿದೆ ಅದನ್ನು ಕ್ಲೀನ್ ಮಾಡಬೇಕಾದ್ರೆ ಯಾವಾಗಲೂ ಫ್ರಂಟಿಂದ ಬ್ಯಾಕ್ ಮಾಡಬೇಕು. ನೀರು ಹಾಕಿ ಕ್ಲೀನ್ ಮಾಡ್ಕೋಬೇಕಾದ್ರೆ ಬ್ಯಾಕಿಂದ ಫ್ರಂಟ್ ಮಾಡಬಾರ್ದು. ಸೊ ಅದೊಂದು ಮಾಡಬೇಕು. ಮತ್ತು ಕಾಟನ್ ಬಟ್ಟೆನಲ್ಲಿ ಒರೆಸ್ಕೋಬೇಕಷ್ಟೇ, ತುಂಬ ಉಜ್ಜಕ್ಕೆ ಹೋಗಬಾರ್ದು, ಡ್ರೈ ಆಗಲಿ ಅಂತ ಉಜ್ಜಕ್ಕೆ ಹೋಗಬಾರ್ದು. ಅದರಿಂದನೂ ಮೈಕ್ರೋಬಿಯಲ್ ಫ್ಲೋರಾ ಇದಾಗುತ್ತೆ, ಹಾಲ್ಟ್ರಾಗುತ್ತೆ, ಆಗಲೂ ಇನ್ಫೆಕ್ಷನ್ಸ್ ಆಗುತ್ತೆ. ಮತ್ತು ಜನಗಳು ಇದರಿಂದ ನಾವು ತುಂಬ ವೀಕ್ ಆಗ್ತಿದ್ದೀವಿ, ಬ್ಯಾಕ್ ಪೇನ್ ಬರ್ತಾಯಿದೆ ಅಂತ ಅನ್ಕೋತಾರೆ. ಬ್ಯಾಕ್ ಪೇನ್ ಎಲ್ಲ ಒಳಗಡೆ ಇನ್ಫೆಕ್ಷನ್ ಆಗಿದ್ರೆ ಮಾತ್ರ ಹೊಟ್ಟೆ ನೋವು ಬಂದು ಬ್ಯಾಕ್ ಪೇನ್ ಬರುತ್ತೆ. ಅದರ್ವೈಸ್ ಬರೀ ಬಿಳಿ ಮುಟ್ಟಿಗೆ ಬ್ಯಾಕ್ ಪೇನ್ ಆಗಲಿ ವೀಕ್ನೆಸ್ ಆಗಲಿ ಬರೋದಿಲ್ಲ.
ಒಟ್ಟಾರೆ ಅಂದರೆ ಮಾನಸಿಕ ಅಸಮತೋಲನ ಬರುತ್ತಾ ಈ ಬಿಳಿ ಮುಟ್ಟಿನ ಸಮಸ್ಯೆಯಿಂದ?
ಆಗ ಚಾನ್ಸಸ್ ಇರುತ್ತೆ. ಯಾಕೆ ಅಂತ ಅಂದರೆ ಅವ್ರವ್ರ ಪ್ರಾಬ್ಲಮ್ ಶೇರ್ ಮಾಡ್ಕೊಳ್ಳೋದಿಲ್ಲ, ಹೇಳ್ಕೊಳ್ಳೋದಿಲ್ಲ, ಅವರವರೇ ಕೊರಗ್ತಾ ಇರ್ತಾರೆ. ಅದರಿಂದ ಮೆಂಟಲ್ ಸ್ವಲ್ಪ ಹೆಲ್ತ್ ಡಿಸ್ಟರ್ಬ್ ಆಗೋ ಚಾನ್ಸಸ್ ಇರುತ್ತೆ. ಹಾಗೆ ಅಪರೂಪದ ಇನ್ನೊಂದೆರಡು ಮೂರು ರೀಸನ್ಸ್ ಇದ್ದಾವೆ. ಈಗ ಕಾಪರ್ಟಿ ಹಾಕಿಸ್ಕೊಂಡಿರ್ತಾರೆ, ಮೆನ್ಸ್ಟ್ರಲ್ ಹೈಜೀನ್ ಕಾಪಾಡ್ಕೊಂಡಿರಲ್ಲ, ನಾನು ಹೇಳ್ದಾಗೆ ಬಟ್ಟೆ ಯೂಸ್ ಮಾಡ್ತಾರೆ, ಇಲ್ಲ ಪ್ಯಾಡ್ಸನ್ನೇ ಚೇಂಜ್ ಮಾಡಿರಲ್ಲ. ಆ ಥರ ಟೈಮಲ್ಲೂ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಇರುತ್ತೆ ಕಾಪರ್ಟಿ ಒಳಗಡೆ ಇರೋದ್ರಿಂದ. ಟ್ಯಾಂಪೂನ್ಸ್ ಅಂತ ಯೂಸ್ ಮಾಡ್ತೀವಿ, ಪ್ಯಾಡ್ಸ್ ಬದಲು ಟ್ಯಾಂಪೂನ್ಸ್ ಅಂತ. ಅಕಸ್ಮಾತ್ ಟ್ಯಾಂಪೂನ್ ಇಟ್ಕೊಂಡು ತೆಗೆಯೋದು ಮರ್ತುಬಿಟ್ಟಿದ್ರೆ ಆಗಲೂ ಬಿಳಿ ಮುಟ್ಟು ಇದು ಬರುತ್ತೆ. ಮತ್ತು ಬಾರ್ತೋಲಿನ್ ಸಿಸ್ಟ್ ಅಂತ ಹೇಳ್ತೀವಿ, ಪ ನಮ್ಮದು ಗ್ರಂಥಿಗಳಿಂದ ಇದು ಬರುತ್ತೆ ಅಂತ ಹೇಳದ್ನಲ್ಲ, ಬಿಳಿ ಮುಟ್ಟು ಏನು ಬರುತ್ತೆ, ಆ ಗ್ರಂಥಿ ಏನಾದರೂ ಅಲ್ಲಿ ಕೀವಾಗ್ಬಿಟ್ಟು ಅದು ಸೋರ್ತಾ ಇದ್ದರೆ ಅದರಿಂದನೂ ಬಿಳಿ ಮುಟ್ಟು ಜಾಸ್ತಿ ಆಗುತ್ತೆ. ಇದೆಲ್ಲ ಅಪರೂಪದ ಪ್ರಕರಣಗಳು, ಬಟ್ ಈ ಚಾನ್ಸಸ್ ಇರುತ್ತೆ. ಮತ್ತು ಚಿಕ್ಕ ಮಗು ಬಿಳಿ ಮುಟ್ಟಾಗ್ತಾ ಇದೆ ಅಂತ ಅಂದರೆ ಹತ್ತರಿಂದ ಹನ್ನೆರಡು ವರ್ಷ, ಇನ್ನೇನು ಪೀರಿಯಡ್ಸ್ ಆಗೋ ಚಾನ್ಸಸ್ ಇರುತ್ತೆ, ಋತುಚಕ್ರ ಆರಂಭ ಆಗೋ ಲಕ್ಷಣ. ಸೊ ಅಂಥ ಮಕ್ಳಿಗೂ ಬಿಳಿ ಮುಟ್ಟು ಬರುತ್ತೆ. ಅಕಸ್ಮಾತ್ ತುಂಬ ಚಿಕ್ಕ ಮಗು ಬಿಳಿ ಮುಟ್ಟು ಆಗ್ತಾ ಇದೆ ಅಂತ ಅಂದರೆ by chance any foreign body ಏನಾದ್ರು ಹಾಕೋಬಿಟ್ಟಿದ್ಯಾ ಯೋನಿ ಒಳಗಡೆ, ಅದನ್ನು ನೋಡಬೇಕಾಗತ್ತೆ. ಯಾಕೆಂದರೆ ಚಿಕ್ಕ ಮಕ್ಳಿಗೆ ಬಿಳಿ ಮುಟ್ಟು ಬರಲ್ಲ, ಹತ್ತರಿಂದ ಹನ್ನೆರಡು ಋತುಚಕ್ರ ಶುರು ಆಗ್ಬೇಕಾದ್ರೆ ಬರೋದು. ಬಟ್ ತುಂಬ ಚಿಕ್ಕ ಮಗುಗೆ ಬಿಳಿ ಮುಟ್ಟು ಆಗ್ತಾ ಇದೆ ಅಂತ ಅಂದರೆ ಅಲ್ಲಿ ಏನಾದ್ರು ಫಾರಿನ್ ಬಾಡಿ ಇನ್ಸರ್ಷನ್ ಆಗಿರೋ ಚಾನ್ಸಸ್ ಇರುತ್ತೆ, ಅದೊಂದು ನೋಡಬೇಕಾಗತ್ತೆ.
ಹಾಗಿದ್ರೆ ಈ ಬಿಳಿ ಮುಟ್ಟನ್ನು ತಡೆಗಟ್ಟಲು ಏನೆಲ್ಲ ಮುಂಜಾಗ್ರತೆ ಕ್ರಮಗಳನ್ನ ನಾವು ವಹಿಸಬೇಕಾಗುತ್ತೆ ಮೇಡಮ್?
ಮುಂಜಾಗ್ರತೆ ಕ್ರಮಗಳು ಅಂತಂದರೆ ಹೇಳಿದ ಹಾಗೆ stick to one partner, multiple partners change ಮಾಡಬೇಡಿ, ಕಾಂಟ್ರಾಸೆಪ್ಷನ್ ಯೂಸ್ ಮಾಡಿ, ಮತ್ತು ಮೆನ್ಸ್ಟ್ರಲ್ ಹೈಜೀನ್ ಬಗ್ಗೆ ಗಮನ ಕೊಡಬೇಕಾಗತ್ತೆ. ಹೇಳದ್ನಲ್ಲ, ಪ್ಯಾಡ್ಸ್ ಫ್ರೀಕ್ವೆಂಟಾಗಿ ಚೇಂಜ್ ಮಾಡೋದು, ಆಮೇಲೆ ಡಿಯೋಡ್ರೆಂಟ್ಸು, ಪರ್ಫ್ಯೂಮ್ಸು, ಸ್ಪ್ರೇಸು ಅದೆಲ್ಲ ಯೂಸ್ ಮಾಡಬಾರ್ದು ಆ ಏರಿಯಾದಲ್ಲಿ, ಅದೆಲ್ಲ ಅವಾಯ್ಡ್ ಮಾಡಬೇಕು.
ಇದುವರೆಗೂ ಬಿಳಿ ಮುಟ್ಟಿನ ಸಮಸ್ಯೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ ಮೇಡಮ್. ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ನಿಮ್ಮ ಸಲಹೆಯನ್ನು ತಿಳಿಸೋದಾದರೆ ಮೇಡಮ್.
ಪೌಷ್ಟಿಕ ಆಹಾರ ತಗೊಳ್ಳಿ. ಯಾವುದೇ ಕಾಯಿಲೆ ಆಗಲಿ ಎಲ್ಲದಕ್ಕೂ ನಾವು ಫಸ್ಟ್ ಹೇಳೋದೇ ಪೌಷ್ಟಿಕ ಆಹಾರ. ಸೊ ಅದನ್ನು ತಗೊಳ್ಳಿ. ಆಹಾರದಲ್ಲಿ ಮೊಸರನ್ನ ಇನ್ಕ್ಲೂಡ್ ಮಾಡಿ. ಯಾಕೆ ಅಂತ ಅಂದರೆ ಮೊಸರಲ್ಲಿ ಲ್ಯಾಕ್ಟೋಬ್ಯಾಸಿಲಸ್ ಅಂತ ಇರುತ್ತೆ, ಪ್ರೋಬಯೋಟಿಕ್ಕು. ಅದು ನಮಗೆ ಪಿ ಎ ಯೋನಿದು ಪಿ ಎಚ್ ಮೇಂಟೈನ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ, ಅದು ಇನ್ಕ್ಲೂಡ್ ಮಾಡ್ಕೊಳ್ಳಿ. ಸ್ಟ್ರೆಸ್ ಲೆವೆಲ್ ಇದ್ದರೆ ಸ್ಟ್ರೆಸ್ ಲೆವೆಲ್ ಕಡಿಮೆ ಮಾಡ್ಕೊಳ್ಳಿ. ಮತ್ತು ನೀರು ಸಫಿಷಿಯೆಂಟಾಗಿ ಕುಡೀರಿ, ಹೈಡ್ರೇಷನ್ ಇಂಪಾರ್ಟೆಂಟು. ಮತ್ತು seven to eight hours of sleep important. ಇಷ್ಟನ್ನು ಮಾಡಿಕೊಂಡು ಪಾರ್ಟ್ನರ್ಸ್ ಏನು ಚೇಂಜ್ ಮಾಡದೆ ಲೈಂಗಿಕ ಆರೋಗ್ಯನೂ ಕಾಪಾಡಿಕೊಂಡ್ರೆ, ಇನ್ ಸ್ಪೈಟ್ ಆಫ್ that ನಿಮಗೆ ಬಿಳಿ ಮುಟ್ಟು ಕಾಣಿಸ್ಕೋತಾ ಇದೆ ಅಂತ ಅಂದರೆ ಡಾಕ್ಟ್ರನ್ನ ಬಂದು ಮೀಟ್ ಮಾಡಿ.
ಭಾಳ ಸಂತೋಷ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಿಳಿ ಮುಟ್ಟಿನ ಸಮಸ್ಯೆ ಕುರಿತು ಸಾಕಷ್ಟು ಮಾಹಿತಿಯನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ಬಾನುಲಿ ಕೇಂದ್ರದ ಪರವಾಗಿ, ಕೇಳುಗರ ಪರವಾಗಿ ಧನ್ಯವಾದಗಳು ಮ್ಯಾಮ್.
ಧನ್ಯವಾದಗಳು. Thank you.
ಕೇಳುಗರೆ, ಇದುವರೆಗೂ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಬಿಳಿ ಮುಟ್ಟಿನ ಸಮಸ್ಯೆ ಕುರಿತು ಮಾಹಿತಿಯನ್ನು ನೀಡಿದವರು ಸರಗೂರಿನ ಸಾರ್ವಜನಿಕ ಆಸ್ಪತ್ರೆಯ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಭಾಗ್ಯಲಕ್ಷ್ಮೀರವರು. ಇದು ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.